ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇದು ಬಂದು ಗೌರಿ ಗಣೇಶ ಹಬ್ಬದ ಒಂದು ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಮನೆಯ ಗೌರಿ ಹಬ್ಬ ಹೇಗಾಯಿತು ಏನು ಅದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಗೌರಿ ಹಬ್ಬದ ದಿವಸ ನಾವು ಮನೇಲಿ ಪೂಜೆ ಎಲ್ಲ ಏನು ಮಾಡಲಿಕ್ಕೆ ಹೋಗಲ್ಲ, ದೇವಸ್ಥಾನದಲ್ಲೇ ಬಂದು ಪೂಜೆ ಎಲ್ಲ ಮಾಡಿಕೊಂಡು ಹಾಗೆ ಬೇರೆಯವ್ರಿಗೆ ಒಂದಷ್ಟು ಜನಕ್ಕೆ ಕುಂಕುಮ ಎಲ್ಲ ಕೊಟ್ಬಿಟ್ಟು ಹೋಗ್ತೀವಿ. ಸೊ ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೆ ನಿಮಗೆ, ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ, ಅಂದರೆ ಬಳಕೆ ಎಲ್ಲ ತೆಗಿತಾ ಇದ್ದೀವಿ ಅಂತ. ಆ ಒಂದು ಬಳಕೆ ದಿವಸ ನಮಗೆ ಬಂದು ಗಣೇಶ ಚತುರ್ಥಿ ದಿವಸ ಬೀಳುತ್ತೆ. ಮನೇಲೆಲ್ಲ ಕಂಪ್ಲೀಟಾಗಿ ಡೀಪ್ ಕ್ಲೀನಿಂಗ್ ಎಲ್ಲ ಮುಗಿಸಿ, ಅಂದರೆ ಬಳಕೆ ಅಂತೀವಲ್ವ, ಸೊ ಅದೆಲ್ಲ ಮುಗಿಸಿ ಹೊಸ್ನೀರೆಲ್ಲ ತಂದು ಗೌರಿ ಗಣೇಶ ಎಲ್ಲ ಕೂರಿಸಿ ನಾವು ಶಾವಿಗೆ ಎಲ್ಲ ಮಾಡಿ ನಾಳೆ ನಾವು ಹಬ್ಬನ ಮಾಡಬೇಕಾಗುತ್ತೆ. ಸೊ ಇವತ್ತು ಬಂದು ಸಿಂಪಲ್ ಆಗಿ ನಾವು ಗೌರಿ ಹಬ್ಬನ ಹೊರಗಡೆ ಹೋಗಿ ಪೂಜೆ ಮಾಡ್ಕೊಂಡು ಬಂದು ಗೌರಮ್ಮನ ನಾವು ಅಲ್ಲಿ ಕುಂಕುಮ ಎಲ್ಲ ಕೊಟ್ಬಿಟ್ಟು ಬರ್ತೀವಿ. ಬೆಳಗ್ಗೆನೆ ಸ್ವಲ್ಪ ಬೇಗನೆ ಎದ್ದು ಮನೆಯೆಲ್ಲ ಗೂಡಿಸಿ, ಹಾಗೆಯೇ ಕಾಂಪೌಂಡ್ ಎಲ್ಲ ಏನಿದೆ ಅಲ್ಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಡಿಸಿ, ಸೊ ಹೊಸ್ಲಿಗೂ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡ್ತೀವಿ. ಹಾಗೆಯೇ ಹೊರಗಡೆ ಇರುವಂತಹ ಫೋಟೋಸ್ಗೆಲ್ಲ ಪೂಜೆ ಮಾಡಿಬಿಟ್ಟು ಬರ್ತೀವಿ. ಬಟ್ ದೇವ್ರ ಮನೆ ಏನಿದೆ, ಗೌರಿ ಹಬ್ಬದ ದಿವಸ ನಾವು ದೇವ್ರ ಮನೇಲಿ ಹೋಗಿ ಪೂಜೆ ಎಲ್ಲ ಮಾಡಲ್ಲ. ಅಷ್ಟು ಏರಿಯಾದಲ್ಲಿ ಒಂದು ಗಣೇಶ ದೇವಸ್ಥಾನ ಇದೆ. ಸೊ ಅಲ್ಲಿ ಗೌರಮ್ಮನ ಕೂರಿಸಿ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅಲ್ಲಿಗೆ ಬಂದು ಎಲ್ಲರೂ ಕೂಡ ಪೂಜೆ ಮಾಡ್ಕೊತಾ ಇರ್ತಾರಲ್ವ, ಸೊ ಅಲ್ಲಿಗೆ ನಾವು ಕೂಡ ಹೋದ್ವಿ. ಸೊ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಹಾಗೆಯೇ ಕುಂಕುಮಕ್ಕೆ ಕೊಡಲಿಕ್ಕೆಲ್ಲ ರೆಡಿ ಮಾಡಿಕೊಂಡು ಇವಾಗ ನಾವು ಪೂಜೆ ಮಾಡ್ತಾ ಇದ್ದೀವಿ. ಹಾಗೆಯೇ ನಮ್ಮ ಮನೆಯ ಒಂದು ಪದ್ಧತಿ ಏನು ಅಂದರೆ, ಹೋದ ಸರಿ ಭೀಮನ ಅಮಾವಾಸ್ಯೆ ಬರುತ್ತಲ್ವ, ಆ ಭೀಮನ ಅಮಾವಾಸ್ಯೆಯಿಂದ ಗೌರಿ ಹಬ್ಬದವರೆಗೂ ನಾವು ಯಾವುದೇ ಒಂದು ಹೊಸ ಪದಾರ್ಥಗಳನ್ನು ನಾವು ಬಳಸುವಂಗಿಲ್ಲ. ಹಾಗೆಯೇ ನಾವು ಹಾಕೊಳ್ಳುವಂತಹ ಸ್ಯಾರಿ ಬ್ಲೌಸ್ ಆಗಿರ್ಬೋದು, ಹಾಗೆಯೇ ಗೋಲ್ಡ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ವೆಹಿಕಲ್ಸ್ ಆಗಿರ್ಬೋದು, ಇದನ್ನ ಯಾವುದನ್ನು ನಾವು ಮನೆಗೆ ತಂದರೂ ಕೂಡ ನಾವು ಬಳಸುವಂಗಿಲ್ಲ. ಅಂದರೆ 1 ಮಂತ್ ಫುಲ್ ನಾವು ಹೊಸ ಬಟ್ಟೆಗಳಾಗಲಿ ಅಥವಾ ಹೊಸ ವಸ್ತುಗಳಾಗಲಿ ಯಾವುದನ್ನು ಕೂಡ ನಾವು ಬಳಸುವಂಗಿಲ್ಲ. ಸೊ ನನ್ನ ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ ಮಾಂಗಲ್ಯ ಚೈನ್ ಮಾಡಿಸಿದ್ದೆ ಅಂತ. ಇದೇ ರೀಸನ್ಗೆ ನಾನು ಇನ್ನೂ ಹಾಕೊಂಡಿಲ್ಲ. ವರಮಹಾಲಕ್ಷ್ಮಿಗೆ ದೇವಿಗೆ ಹಾಕಿದ್ದೆ, ಬಟ್ ನಾನು ಹಾಕೊಳ್ಳಿಲ್ಲ. ಯಾಕಂದರೆ 1 ಮಂತ್ ಕಂಪ್ಲೀಟ್ ನಾವು ಅದನ್ನು ಯೂಸ್ ಮಾಡೋಂಗಿಲ್ಲ ಹೊಸ ಥಿಂಗ್ಸ್ಗಳನ್ನ ಅಲ್ವಾ, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಸೊ ನೆಕ್ಸ್ಟ್ ನಾನು ಗೌರಿ ಹಬ್ಬ ಆದಮೇಲೆ ನಾನು ಆ ಚೈನನ್ನು ಹಾಕ್ಕೊತೀನಿ. ಆ ಥರ ಹಬ್ಬ ಆದ ನೆಕ್ಸ್ಟ್ ಡೇ ಬರುತ್ತಲ್ವ, ಹೊಸ ಉಡುಕು ಅಂತ ಹೇಳ್ತಾರಲ್ವ, ಆ ದಿವಸ ನಾವು ಹೊಸ ಬಟ್ಟೆಗಳನ್ನು ಹಾಕೊಂಡು ಹೋಗ್ಬೋದು. ಹಬ್ಬಕ್ಕೆ ಅಂತ ಬಟ್ಟೆ ತಂದರೂ ಕೂಡ ಅವತ್ತು ವೇರ್ ಮಾಡೋಂಗಿಲ್ಲ ಹಬ್ಬಕ್ಕೆ, ನೆಕ್ಸ್ಟ್ ಡೇನೇ ನಾವು ಅದನ್ನು ವೇರ್ ಮಾಡ್ಕೋಬೋದು. ಈ ರೀತಿಯ ಒಂದು ಪದ್ಧತಿ ಕೂಡ ಇದೆ. ಹಿಂದಿನವರು ಈ ರೀತಿ ಒಂದು ಪದ್ಧತಿಯನ್ನು ಮಾಡಿರ್ತಾರೆ. ಯಾವುದೇ ಒಂದು ಕಾರಣಕ್ಕೂ ನಾವು ಅದನ್ನು ಮಿಸ್ ಮಾಡ್ದೇ ಫಾಲೋ ಮಾಡಲೇಬೇಕಾಗುತ್ತೆ.
ಹಾಗೆಯೇ ನಾವಿಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ದೇವರಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಗೌರಮ್ಮ. ಬಟ್ ಇಲ್ಲಿ ಹೂವು ಹಾಗೆಯೇ ಗೆಜ್ಜೆ ವಸ್ತ್ರದಿಂದನೇ ಎಲ್ಲ ತುಂಬಿಸಿ ಇಟ್ಬಿಟ್ಟಿದ್ರು, ದೇವರೇ ಕಾಣ್ತಾ ಇರಲಿಲ್ಲ. ಸೊ ನಾವು ಅದನ್ನು ಬಗ್ಗಿ ನೋಡಿ ಅದನ್ನು ನಮಸ್ಕಾರ ಮಾಡಬೇಕು, ಆ ರೀತಿ ಇತ್ತು. ಹಾಗೆಯೇ ಬೆಳಿಗ್ಗೆಯಿಂದನೂ ಕೂಡ ತುಂಬ ಜನ ಭಕ್ತಾದಿಗಳು ಬಂದು ಎಲ್ಲ ಗೌರಮ್ಮನ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರು. ಊರಲ್ಲಾಗಿದ್ರೆ ನಾವು ಅಲ್ಲೊಂದು ಟೆಂಪಲ್ ಇದೆ, ಅಲ್ಲಿಗೆ ಹೋಗಿ ಎಲ್ಲರೂ ಒಟ್ಟಿಗೆನೆ ನಮ್ಮ ಕೋ ಸಿಸ್ಟರ್ಸ್ ಹಾಗೆಯೇ ನಮ್ಮ ಅತ್ತೆಂದ್ರೆ ಏನಿದ್ದಾರೆ ಅವರು ಎಲ್ಲರೂ ಕೂಡ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆಯೇ ಅಲ್ಲೇ ಕುಂಕುಮ ಎಲ್ಲ ತಗೊಂಡು ಬರ್ತಾ ಇದ್ವಿ. ಬಟ್ ಇಲ್ಲಿ ನಾವಿಬ್ಬರೇ ಇದ್ದಿದ್ದರಿಂದ ನಾನು ಮತ್ತು ನನ್ನ ತಂಗಿ ಮಾತ್ರನೇ ಹೋಗಿದ್ವಿ. ಸೊ ಇನ್ನು ಉಳಿದಂತೆ ಬೇರೆಯವರೆಲ್ಲ ಬರ್ತಾ ಇದ್ರಲ್ವ, ಸೊ ಅವ್ರಿಗೇನೆ ಕುಂಕುಮ ಎಲ್ಲ ಕೊಟ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ವರಮಹಾಲಕ್ಷ್ಮಿಲಾದರೆ ನಾವೇನೇ ಮನೆಯಲ್ಲೇ ಮಾಡಿಕೊಂಡು ಇವಾಗೊಂದು ಕಂಕಣವನ್ನು ಕಟ್ಕೊತೀವಿ. ಬಟ್ ಇಲ್ಲಿ ದೇವಸ್ಥಾನದಲ್ಲಿ ಒಬ್ಬರು ಇರ್ತಾರೆ ಕಂಕಣವನ್ನು ಕಟ್ಟೋದಕ್ಕೆ. ಅಂದರೆ ಪುರೋಹಿತರವರ ಹೆಂಡತಿ ಇರ್ತಾರಲ್ವ, ಅವರು ಗೌರಿ ಎಳೆ ಎಲ್ಲ ಕಟ್ತಾ ಇರ್ತಾರೆ. ಸೊ ಅವ್ರ ಹತ್ರನೇ ಹೋಗಿ ದಕ್ಷಿಣ ಎಲ್ಲ ಕೊಟ್ಟು ಗೌರಿ ಎಳೆ ಎಲ್ಲ ಕಟ್ಟಿಸ್ಕೊಂಡು ಅವ್ರಿಗೂ ಕೂಡ ನಮಸ್ಕಾರ ಮಾಡಿ ಬರ್ತೀವಿ. ಸೊ ಅಲ್ಲೇ ಒಂದಷ್ಟು ಜನ ಭಕ್ತಾದಿಗಳೆಲ್ಲ ಬರ್ತಾ ಇದ್ರಲ್ವ, ಅವರಲ್ಲೇ ಒಂದು 9 ಜನಕ್ಕೆ ನಾವು ಕುಂಕುಮ ಎಲ್ಲ ಕೊಟ್ವಿ. ಹಾಗೆಯೇ ಮಕ್ಕಳಿಗೂ ಕೂಡ ರಜೆ ಇದ್ದಿದ್ದರಿಂದ ಮಕ್ಕಳನ್ನು ಕೂಡ ಕರ್ಕೊಂಡೋಗಿದ್ರು. ಪ್ರೀತಮ್, ಪ್ರಶಾಂತ್ ಮತ್ತು ಅರ್ಜುನ್, ಅಮೃತ ಎಲ್ಲರೂ ಕೂಡ ಬಂದಿದ್ದರು. ಸೊ ಎಲ್ಲರೂ ಕೂಡ ಪೂಜೆ ಎಲ್ಲ ಮಾಡಿಕೊಂಡ್ರು ಅವರು ಕೂಡ. ಹಬ್ಬದ ಕೆಲಸಗಳೆಲ್ಲ ಮಾಡುವಾಗ ಅನಿಸುತ್ತೆ, ಅಯ್ಯೋ ಯಾಕಾದರೂ ಈ ಹಬ್ಬ ಬರುತ್ತೋ, ಸಾಕಾಗ್ಬಿಟ್ಟಿದೆ ಅಂತ ಅನ್ನಿಸ್ತಾ ಇರುತ್ತೆ. ಹಬ್ಬಗಳ ಕೆಲಸ ಮಾಡಿ ಮಾಡಿ ಯಾವಾಗ ಈ ಹಬ್ಬ ಮುಗ್ದೋಗ್ಬಿಡುತ್ತೋ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಈ ರೀತಿ ಒಂದು ಪೂಜೆ ಮತ್ತು ಶಾಸ್ತ್ರಗಳು ಎಲ್ಲ ಮಾಡುವಾಗ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಏನೋ ಒಂಥರ ಪಾಸಿಟಿವ್ ವೈಬ್ಸಿಂದ ಕೂಡಿರುತ್ತೆ. ಸೊ ಅದಕ್ಕೋಸ್ಕರನೇ ಇಷ್ಟು ಕಷ್ಟಪಟ್ಟು ನಾವು ಹಬ್ಬವನ್ನು ಮಾಡುವಂಥದ್ದು. ಸೊ ಬೇರೆಯವರೆಲ್ಲ ಏನು ಮಾಡ್ತಾರೆ, ಗೌರಿ ಹಬ್ಬದ ದಿವಸ ಗೌರಮ್ಮನ ಕೂರಿಸಿ ಗಣೇಶನ ಜಾಗವನ್ನು ಖಾಲಿ ಬಿಟ್ಟು ನೆಕ್ಸ್ಟ್ ಡೇ ಅವರು ಗಣೇಶನ ಕೂರಿಸಿ ಪೂಜೆ ಎಲ್ಲ ಮಾಡ್ತಾರೆ. ಸೊ ನಮಗೂ ಕೂಡ ಗೌರಮ್ಮನ ಮನೇಲಿ ಕೂರಿಸ್ಬೇಕು ಅಂತ ಆಸೆ ಇದೆ. ಬಟ್ ನಮ್ಮ ಒಂದು ಪದ್ಧತಿ ಪ್ರಕಾರ ಈ ರೀತಿಯಾಗಿ ನಡ್ಕೊಂಡು ಬಂದಿದ್ದಾರೆ. ಸೊ ನಾವು ಅದನ್ನು ಫಾಲೋ ಮಾಡಲೇಬೇಕಾಗುತ್ತಲ್ವ. ಸೊ ಹಂಗಾಗಿ ನಾವು ಕೂಡ ಇದೇ ರೀತಿ ಮಾಡ್ತೀವಿ.
ಕೆಲವೊಮ್ಮೆ ಏನಾಗುತ್ತೆ, ಗಣೇಶ ಮತ್ತು ಗೌರಮ್ಮ ಎರಡೂ ಕೂಡ ಒಂದೇ ದಿವಸ ಬಂದ್ಬಿಡುತ್ತೆ. ಆ ದಿವ್ಸಕ್ಕಂತೂ ತುಂಬಾ ಹಿಂಸೆ ಆಗಿಬಿಡುತ್ತೆ. ಯಾಕಂದರೆ ನಾವು ಹೊಸ ನೀರನ್ನು ತರುವಂಥದ್ದು ನಾವು ಗಣೇಶನ ಹಬ್ಬಕ್ಕಾಗಿರೋದ್ರಿಂದ ಬೆಳಿಗ್ಗೆ ಗೌರಮ್ಮನ ಮಾಡಿ ಮಧ್ಯಾಹ್ನ ಎಲ್ಲ ನಾವು ಮತ್ತೆ ಗಣೇಶನಿಗೆ ರೆಡಿ ಎಲ್ಲ ಮಾಡ್ಕೊಬೇಕು. ಆವಾಗಂತೂ ತುಂಬಾ ಹಿಂಸೆ ಆಗಿಬಿಡ್ತಾಯಿತ್ತು. ಆ್ಯಕ್ಚುಲಿ ಹೋದ ವರ್ಷ ಆ ರೀತಿಯೇ ಆಗಿತ್ತು. ಗಣೇಶ ಮತ್ತು ಗೌರಮ್ಮ ಎರಡೂ ಕೂಡ ಒಂದೇ ದಿವಸ ಬಿದ್ದಿತ್ತು. ನಮಗೆ ಈ ರೀತಿ 2 ದಿವಸ ಅಂದರೆ ಗೌರಮ್ಮ ಒಂದು ದಿವಸ, ಗಣೇಶ ಒಂದು ದಿವಸ ಬಂದಾಗ ನಮಗೆ ಈಸಿಯಾಗಿ ನಾವು ಹಬ್ಬಗಳನ್ನ ಮಾಡ್ಕೋಬೋದು. ಹಾಗೆಯೇ ಸೋಗ್ಲಿಗೆ ಅಂತ ನಾವು ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಅಕ್ಕಿ ಮತ್ತು ಬೆಲ್ಲ, ಕಾಯಿ, ದಕ್ಷಿಣೆ ಮತ್ತು ಬಳೆ ಮತ್ತು ಗೌರಿ ಬಿಚ್ಚೋಲೆ ಅಂತ ಇರುತ್ತಲ್ವ ಅದನ್ನು ಮತ್ತು ಹೂವು ಎಲ್ಲ ಅದನ್ನು ಹಾಕಿ ನಾವು ಸೋಗ್ಲನ್ನ ತಂದಿರ್ತೀವಿ. ಇದನ್ನೆಲ್ಲ ತಾಯಿಗೆ ಅರ್ಪಿಸಿ ನೆಕ್ಸ್ಟ್ ನಾವು ಅಲ್ಲಿ ಇಟ್ಟಿರುವಂಥ ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದನ್ನೆಲ್ಲ ಅರ್ಪಿಸಿ 3 ಸಾರಿ ನಾವು ದೇವರಿಂದ ಅಕ್ಕಿನ ವಾಪಸ್ ತಗೊಂಡು ಮತ್ತೆ ಮತ್ತೆ ಹಾಕಿ ಲಾಸ್ಟಲ್ಲಿ ಹಾಕೊಳ್ಳುವಂತಹ ಅಕ್ಕಿನ ನಾವು ತಗೊಂಡು ಒಂದು ಪೇಪರ್ಗೆ ಹಾಕಿ ನಮ್ಮ ಒಂದು ಅಕ್ಕಿ ಡಬ್ಬಕ್ಕೆ ಹಾಕಿ ಇಟ್ಕೊಳ್ತೀವಿ. ಈ ರೀತಿ ದೇವರಿಗೆ ನಾವು ಸೋಗ್ಲನ್ನು ಹಾಕುವಂಥದ್ದು. ಸತೀಶ್ ಅವರು ಬರೋಕ್ಕಾಗಲಿಲ್ಲ, ಅವ್ರಿಗೆ ಆಡಿಟ್ ಕೆಲಸ ಇದ್ದಿದ್ದರಿಂದ ಅವರು ಮನೇಲೇ ವರ್ಕ್ ಎಲ್ಲ ಮಾಡ್ತಾಯಿದ್ರು. ಸೊ ಮಕ್ಕಳು ಹಾಗೆ ನಾವು ಮತ್ತು ನನ್ನ ತಂಗಿ ಮತ್ತು ನನ್ನ ತಂಗಿ ಹಸ್ಬೆಂಡ್ ಮಾತ್ರನೇ ಹೋಗಿದ್ವಿ. ಹಾಗೆಯೇ ಅಪ್ಪ ಅಮ್ಮ ಕೂಡ ಹಿಂದಿನ ದಿವಸನೇ ಬಂದು ನಮಗೆ ಬಾಗಿನ ಎಲ್ಲ ಕೊಟ್ಬಿಟ್ಟು ಹೋದರು. ಅಂದರೆ ದುಡ್ಡೇ ಕೊಟ್ಬಿಟ್ಟು ಹೋದರು, ಸೀರೆ ಯಾವುದಾದ್ರೂ ತೊಗೊಂಬಿಡಿ ನಿಮಗೆ ಇಷ್ಟ ಬಂದಿದ್ದು ಅಂತ ಹೇಳಿ. ಸೊ ಇವತ್ತಿನ ಪೂಜೆ ಬಂದು ಗೌರಿ ಪೂಜೆ ಮಾತ್ರ ಆಗಿರುತ್ತೆ. ಗಣೇಶನ ಪೂಜೆ ನಾಳೆ ಮಾಡ್ತೀವಿ. ಸೊ ಹಾಗೆಯೇ ಮನೇಲಿ ಹೊಸ ನೀರೆಲ್ಲ ತಂದು ಗಣೇಶನ ತಂದು ಪೂಜೆ ಎಲ್ಲ ಮಾಡಬೇಕು. ಸೊ ನಾಳೆಯ ಒಂದು ಲಾಗನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಇವತ್ತು ಸಂಜೆ ಅಡುಗೆಗೆ ಬಂದು ನಾನು ಅನ್ನ, ಸಾಂಬಾರು ಮತ್ತು ಪಾಯಸ ಮಾಡಿದ್ದಷ್ಟೇ. ನಾವು ಎಷ್ಟೇ ಸಂಪಾದನೆ ಮಾಡ್ಬೋದು, ಎಷ್ಟೇ ಸೀರೆಗಳನ್ನ ತಗೋಬೋದು, ಬಟ್ ಅಪ್ಪನ ಮನೆ ಕಡೆಯಿಂದ ಕೊಡುವಂತಹ ದುಡ್ಡಾಗಿರ್ಬೋದು ಅಥವಾ ಸೀರೆ ಆಗಿರ್ಬೋದು, ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ತುಂಬಾ ಖುಷಿ ಕೊಡುತ್ತೆ, ಮನಸ್ಸಿಗೆ ಏನೋ ಒಂಥರ ಫೀಲ್ ಇರುತ್ತೆ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾ ಇರ್ತಾರೆ, ನನಗಂತೂ ತುಂಬಾ ಇಷ್ಟ ಆಗುತ್ತೆ ಕಮೆಂಟ್ ಓದಲಿಕ್ಕೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ಒಂದು ವಿಡಿಯೋ ನೋಡಿದ ಮೇಲೆ ಖಂಡಿತ ತಿಳಿಸಿ. ಸೊ ನಿಮ್ಮ ಕಮೆಂಟ್ಸಿಂದ ನನಗಂತೂ ತುಂಬಾ ಇನ್ಸ್ಪೈರ್ ಆಗುತ್ತೆ, ಹಾಗೆ ಮತ್ತೆ ಮತ್ತೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಅಷ್ಟೇ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then, bye, take care, thank you for watching.